ಡಾಕ್ಟರ್ ಮಲ್ಲಿಕಾರ್ಜುನ ಅವರು ಬಂದರು, ಬನ್ನಿ ಸರ್. ಕೆಲವು ನಾವು ಬೈಕ್ ನೋಡಿದ್ವಿ, ನಿವೃತ್ತಿ ಯೋಧರು ಕೆಲವರು ಹೇಳ್ತಾ ಇದ್ರು ಈಗಲೂ ಕೂಡ ನಾವು ಯುದ್ಧಕ್ಕೆ ಸಿದ್ಧರಿದ್ದೇವೆ ಅಂತ. ಆ ನಿಟ್ಟಿನಲ್ಲಿ ಇರೋರು ಇವರೆಲ್ಲರೂ ಕೂಡ ದಯವಿಟ್ಟು ಬರಬೇಕು. ಐದು ಜನ ನಿವೃತ್ತ ಯೋಧರು ನಮ್ಮೊಂದಿಗೆ ವೇದಿಕೆಯಲ್ಲಿ ಗೌರವಿಸ್ತಾ ಇದ್ದೇವೆ. ನಿಮ್ಮೆಲ್ಲರ ಜೋರು ಚಪ್ಪಾಳೆ ಇರಲಿ. ಎಲ್ಲರೂ ಕೂಡ ಯೋಧರಾಗಿ ದೇಶ ಸೇವೆಯನ್ನು ಮಾಡಿದ ನಂತರ ಇದೀಗ ನಿವೃತ್ತಿ ಜೀವನದಲ್ಲಿದ್ದರೂ ಕೂಡ ಯಾವುದೇ ಅಂತ ಸಂದಿಗ್ಧವಾದಂತಹ ಪರಿಸ್ಥಿತಿ ಬಂದ್ರೆ ನಾವು ಯುದ್ಧಕ್ಕೂ ಬದ್ಧ ಅಥವಾ ಯುದ್ಧಕ್ಕೂ ಸಿದ್ಧ ಅನ್ನುವಂಥ ಮನೋಭಾವನೆ ಇರುವಂತಹ ಯೋಧ ನಿವೃತ್ತ ಯೋಧರಲ್ಲಿದ್ದಾರೆ. ಅವರನ್ನ ಜೋರು ಚಪ್ಪಾಳೆಯೊಂದಿಗೆ ಮತ್ತೊಮ್ಮೆ ನಾವು ನೀವೆಲ್ಲರೂ ಕೂಡ ಅಭಿನಂದಿಸೋಣ. ಸು ಸುಭದ್ರವಾದಂತಹ ದೇಶದಲ್ಲಿ ನಾವಿದ್ದೇವೆ ಅಂತ ಹೇಳಿದ್ರೆ ಅದಕ್ಕೆಲ್ಲರೂ ಕೂಡ ಕಾರಣ ಯೋಧರಾಗಿರ್ತಾರೆ. ಹೊಟ್ಟೆ ತುಂಬ ಉಣ್ಣುವುದಕ್ಕಾಗಿ ರೈತರು ನಮಗೆ ಅನ್ನವನ್ನು ನೀಡಿದರೆ ದೇಶವನ್ನ ಕಾಯುವುದಕ್ಕಾಗಿ ಯೋಧರು ನಮ್ಮೊಂದಿಗೆ ನಿರಂತರವಾಗಿ ಇರ್ತಾರೆ ಅನ್ನೋ ಮಾತನ್ನ ಇಲ್ಲಿ ನಾನು ಹೇಳಿಕೊಳ್ಳುತ್ತಾ ಕಾರ್ಯಕ್ರಮವನ್ನು ಮುಂದುವರಿಸುವುದರ ಜೊತೆಗೆ ವಿಶೇಷವಾಗಿ ಈ ಒಂದು ಅಭಿನಂದನೆಯನ್ನ ನಾವು ಇದು ನಿಮ್ಮ ವಾಹಿನಿ ಕಲಾವೇದಿಕೆಯಿಂದ ನಡೆಸ್ತಾ ಇದ್ದೇವೆ. ಇದು ಬುದ್ಧ ಪೌರ್ಣಿಮದ ಅಂಗವಾಗಿ ವಿಶೇಷವಾಗಿ ಹದಿನಾರನೆಯ ಸಾಂಸ್ಕೃತಿಕ ಶಿಕ್ಷಣದ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ವಂದನೆ ಅಭಿನಂದನೆ ವೀರ ಯೋಧರಿಗಾಗಿ. ಆ ಎಲ್ಲರೂ ಕೂಡ ಒಂದ್ಸರಿ ನಿಂತ್ಕೊಳ್ಬೇಕಾದ್ರೆ ನೋಡಿ, ನಮ್ಮ ಮೇಡಮ್ ಹೇಳ್ತಾರೆ ಹಿರಿಯರು ಎಲ್ಲರೂ ನಿಂತ್ಕೊಂಡು ಇವ್ರನ್ನ ಅಭಿನಂದಿಸೋಣ ಅಂತ. ಯಾಕಂದ್ರೆ ದೇಶ ಮುಖ್ಯ, ದೇಶಕ್ಕಾಗಿ ನಾವು ಪ್ರಾಣತ್ಯಾಗಕ್ಕಾಗಿ ಕೂಡ ಸಿದ್ಧರಿಡಬೇಕಾದಂತ ಸ್ಥಿತಿ ಬಂದಿದೆ, ಪರಿಸ್ಥಿತಿ ಬಂದಿದೆ. ಎಲ್ಲರೂ ಕೂಡ ಗೊತ್ತಿದೆ. ಖಂಡಿತ ಕೂಡ ಭಾರತ ಮಾತೆ ಮೇಲೆ ಅಭಿಮಾನ, ಪ್ರೀತಿಯ ಜೊತೆಗೆ ಧೈರ್ಯದೊಂದಿಗೆ ಹೋರಾಡಬೇಕು.
ಮೈಕ್ ಕೊಡಿ ಸರ್,
ಖಂಡಿತ ಎಲ್ಲರೂ ಕೂಡ
ಮೈಕ್ ಮೈಕ್ ಕೊಡಿ ಸರ್ಗೆ.
ಎಲ್ಲರೂ ಕೂಡ
ಗಳಿಗೂ ನಾನು ತುಂಬಾ ಧನ್ಯವಾದ ಹೇಳ್ತೀನಿ. ನಿಜವಾಗ್ಲೂ ನಮ್ಮ ಕರ್ನಾಟಕದವರು ವೀರರು, ಶೂರರು, ಧೀರರು ಅಂತ ಯಾವತ್ತೂ ತಿಳ್ಕೊಬೇಕು. ನಮ್ಮ ಕರ್ನಾಟಕದ ಜನತೆ ಯಾರೇ ಇರಲಿ, ನಾವು ವೀರರು, ಶೂರರು, ಧೀರರು ಅಂತ ನಾವೆಲ್ಲಾ ಕಡೆನಲ್ಲೂ ನಾವು ಭಾವಿಸ್ತೀವಿ. ನಿಜವೂ ಈ ಕಾರ್ಯಕ್ರಮನ ಮಾಡಿ ನಮಗೆ ಕಿಶೋರ್ ಸರ್ ತುಂಬಾ ನಮ್ಮನ್ನು ಸನ್ಮಾನ ಮಾಡಿದ್ದಾರೆ. ಅವರಿಗೆ ನಮ್ಮೆಲ್ಲರ ಎಕ್ಸ್ ಸರ್ವಿಸ್ಮೆನ್ ಪರವಾಗಿ, ನಾನು ಎಲ್ಲರ ಪರವಾಗಿ, ಎಲ್ಲ ಗೆಸ್ಟ್ಗಳಿಗೂ ಕೂಡ ನಾನು ಗೌರವಿಸುತ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಇದರಲ್ಲಿ ಒಂದು ಸಂಸ್ಕೃತ ಶ್ಲೋಕ ಹೇಳ್ತೀನಿ ನಾನು. ಗಂಗಾ ತಾಪಂ ಶಶಿ ತಾಪಂ ಗಮ್ಯಂ ಕಲ್ಪತರುಸ್ತತ ಪಾಪಂ ತಾಪಂ ಚ ಧನ್ಯಂ ಚ ತೃಪ್ತಿ ಮೇತಿ ಚರಾಚರ. ನಾವೆಲ್ಲ ವಿದ್ಯಾವಂತರು, ಅದ್ರ ಬಗ್ಗೆ ಒಂದು ಇನ್ನು ಸಂಸ್ಕೃತ ಶ್ಲೋಕ ಹೇಳ್ತೀನಿ. ವಿದ್ಯಾನಾಮ ನರಸ್ಯ ರೂಪಮಧಿಕಂ ಪ್ರಚನ್ನ ಗೋಪ್ತಂ ಧನಂ ವಿದ್ಯಾಭೋಗ ಕರಿ ಯಶಸ್ಸುಖ ಕರಿ ವಿದ್ಯಾ ಗುರುಣಾಂ ಗುರು ವಿದ್ಯಾ ಬಂಧು ಜನೋ ವಿದೇಶ ಗಮನೆ ವಿದ್ಯಾ ಪರಾ ದೇವತಾ ವಿದ್ಯಾ ರಾಜಸು ಪೂಜತೆ ನಹಿರನಂ ವಿದ್ಯಾ ವಿಹೀನಾಂ ಪಶು. ನಮಗೆ ಎರಡು ಮಾತನಾಡ್ಲಿಕ್ಕೆ ಕೊಟ್ಟ ನಮ್ಮ ನಿರೂಪರಿಗೂ, ನಿರೂಪಣೆ ಚೆನ್ನಾಗಿ ಮಾಡ್ತಾ ಇದ್ದಾರೆ ಅವರಿಗೂ ಎಲ್ಲರಿಗೂ ಒಂದು ಸಹ ನಮ್ಮ ಕಿಶೋರ್ ಸರ್ಗೆ ಇನ್ನೊಂದ್ಸರಿ ನಾನು ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಧನ್ಯವಾದಗಳು. ಮುಂದೆ
ಧನ್ಯವಾದಗಳು. ಆ, ಎಲ್ಲರಿಗೂ ನಮಸ್ಕಾರ. ನಾನು ಮಾಜಿ ಸೈನಿಕರ ಅಧ್ಯಕ್ಷ, ಕರ್ನಾಟಕ ರಾಜ್ಯ. ಆ, ನಾನು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ. ಮಿಲಿಟರಿಯವರಿಗೆ ಅಂತ ಒಂದು ಈ ಪ್ರಶಸ್ತಿನ ಎರಡು ಸಾವಿರದ ಐದರೊಳಗೆ ಶುರು ಮಾಡಿದ್ರು. ಆಗ ಫಸ್ಟು ಸಿಕ್ಕಿರೋದು ನವೀನ್ ನಾಗಪ್ಪ, ಕ್ಯಾಪ್ಟನ್ ನವೀನ್ ನಾಗಪ್ಪ ಅವ್ರಿಗೆ. ಸೆಕೆಂಡ್ ಬಂದು ಸಿಕ್ಕಿರೋದು ನನ್ನ ಕೈ. ಈ ಥರ ಪುರಸ್ಕಾರ ತೆಗೆದಂಥ ವ್ಯಕ್ತಿ ಅಬ್ದುಲ್ ಕಲಾಂ ಅವ್ರ ಹತ್ರದಿಂದನೂ ನನಗೆ ಪ್ರಶಸ್ತಿ ಪ್ರಸ್ತಾಪ ಸಿಕ್ಕಿದೆ. ಅನೇಕ ಸಂಘ ಸಂಸ್ಥೆಗಳಿಂದ ನನಗೆ ಪ್ರಶಸ್ತಿ ಸಿಕ್ಕಿರುವಂಥ ವ್ಯಕ್ತಿ. ಮತ್ತೆ ಏನಕ್ಕೆ ಇದು ಹೇಳ್ತಾ ಇದ್ದೀವಿ ಅಂದರೆ, ಸೈನಿಕ ಬರೇ ದೇಶ ಬಾ ಇದು ಮಾಡೋಕ್ಕಲ್ಲ. ಸೈನಿಕ ಈಗ ನೋಡಿ, ಈ ಇಲ್ಲಿ ಯಾರನ್ನ ನಾನು ತಂದಿದ್ದೀನಿ, ಈ ವಯಸ್ಸಲ್ಲೂ ಈಗ ನಾವು ರೀಕಾಲ್ ಮಾಡಿದ್ರೆ ವಾಪಸ್ ಹೋಗಿ ಯುದ್ಧ ಮಾಡೋಕ್ಕೆ ಸಿದ್ಧರಾಗಿದ್ದೀವಿ. ಕಾರಣ ಏನಂದ್ರೆ, ನಮ್ಮ ದೇಶ ಇತ್ತು ಅಂದ್ರೆ ನಾವು ಇರ್ತೀವಿ, ಇಲ್ಲ ಅಂದ್ರೆ ನಾವಿಲ್ಲ. ದೇಶಕ್ಕೋಸ್ಕರ ಈ ಬಾಳು. ಅದಕ್ಕೋಸ್ಕರ ಈಗ ನಮ್ಮಲ್ಲೇ ಏನಾಯ್ತು ಅಂದ್ರೆ, ಒಂದು ಟೈರ್ಡ್ನೆಸ್ ಅನ್ನೋದು ಇತ್ತು ಇಲ್ಲಿವರೆಗೂ. ಆ, ತುಂಬ ಬರೀ ದೇಶ ದೇಶ ದೇಶಭಕ್ತಿ. ಈಗ ಬಂದು ನಿಮ್ಮ ಡ್ಯಾನ್ಸು ಈ ನ- ಇದೆಲ್ಲ ಡ್ಯಾನ್ಸ್ ಎಲ್ಲ ನೋಡಿದಾಗ ಒಂಥರ ಫ್ರೆಶ್ ಮೈಂಡ್ ಆದ್ವಿ, ಸ್ವಲ್ಪ ಕೂಲ್ ಮೈಂಡ್ ಆದ್ವಿ. ನಿಮ್ಮೆಲ್ಲರಿಗೂ ಧನ್ಯವಾದ. ಕಿಶೋ- ಕಿಶೋರ್ ಕಿಶೋರ್ ತುಂಬ ನಿಮಗೆ ಸಂತೋಷ, ನಿಮ್ಗೆ ಒಳ್ಳೇದಾಗಲಿ, ದೇವರು ಆಯುರಾರೋಗ್ಯ ಐಶ್ವರ್ಯ ಕೊಡಲಿ. ಇನ್ನು ಮುಂದೆ ಒಳ್ಳೆ ಯಶಸ್ಸಿನ ಕಡೆ ತಗೊಂಡು ಹೋಗಿ ನಿಮ್ಮ ಸಂಘನ. I proud of you. Jai Hind.
ಧನ್ಯವಾದಗಳು. ಬನ್ನಿ ಸರ್, ಬನ್ನಿ ಬನ್ನಿ ಎಲ್ಲರೂ.